ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತು ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಏನು, ಬಾಗಲಕೋಟೆ ಜಿಲ್ಲೆಯ APMC ಹತ್ರ ಇರ್ತಕ್ಕಂಥ ಸರ್ಕಾರಿ ಬಾಲಕರ ಬಾಲ ಮಂದಿರ ಏನಿದೆ ಅಲ್ಲ, ಆ ಬಾಲ ಮಂದಿರದ ಅಧೀಕ್ಷಕರ ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ದು. ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಕಾನೂನು ಹೋರಾಟ ಮಾಡುವುದಾಗಿ ಆ ಕಚೇರಿಯ ಆ ಬಾಲ ಮಂದಿರದ ಅಧೀಕ್ಷಕರಾಗಿರ್ತಕ್ಕಂಥ ಜಯಮಾಲಾ ಎಸ್ ದೊಡಮನಿ ಅವರು ತಿಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಅವರು ಎದುರಿಸಿರ್ತಕ್ಕಂಥ ಆರೋಪಗಳು ಯಾವುವು, ಅದಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ಯೂಟ್ಯೂಬ್ ವಾಹಿನಿಗಳು ಏನೆಲ್ಲ ಸುದ್ದಿಗಳನ್ನು ಮಾಡಿರ್ತಕ್ಕಂಥದ್ದು, ಅವುಗಳಿಗೆ ಸಂಬಂಧಪಟ್ಟಂತೆ ಇವರು ಏನೆಲ್ಲ ಸ್ಪಷ್ಟೀಕರಣ ಕೊಟ್ಟರು ಅಂತಕ್ಕಂಥದ್ದು ನಾ ಇವತ್ತು ನಿಮ್ ಮುಂದೆ ತಂದಿರತಕ್ಕಂಥದ್ದು. ಹೌದು, ಏನು ಅನಾಥ ಮಕ್ಕಳು ಮತ್ತು ಅಸಹಾಯಕ ಮಕ್ಕಳು ಬೆಳೀತಕ್ಕಂತ ಒಂದು ಬಾಲ ಮಂದಿರ ಏನಿದೆ ಅಲ್ಲ, ಸರ್ಕಾರಿ ಬಾಲಕರ ಬಾಲ ಮಂದಿರ ಬಾಗಲಕೋಟೆಯ ಅಧೀಕ್ಷಕರಾಗಿರ್ತಕ್ಕಂಥ ಜಯಮಾಲಾ ಎಸ್ ದೊಡಮನಿ ಅವರು ಏನು ಈ ಸರ್ಕಾರಿ ಬಾಲ ಮಂದಿರದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿರ್ತಕ್ಕಂಥ ಆರೋಪವನ್ನ, ಪ್ರವಾಸಕ್ಕೆ ಖಾಸಗಿ ವಾಹನವನ್ನು ಬಳಸಿರ್ತಕ್ಕಂಥ ಆರೋಪವನ್ನ, ಹಾಗೂ ಬಾಲ ಮಂದಿರದಲ್ಲಿ ಏನು ಊಟವನ್ನು ಕದೀತಾರೋ ಅಂತಕ್ಕಂಥ ಕೆಲವೊಂದಿಷ್ಟು ಆರೋಪವನ್ನ, ಅದರ ಜೊತೆಗೆ ಸಿಬ್ಬಂದಿಗಳಿಗೆ ಅನ್ಯಾಯ ಮಾಡಿರ್ತಕ್ಕ ಆರೋಪವನ್ನ ಎದುರಿಸ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರು ಸ್ಪಷ್ಟೀಕರಣವನ್ನ ಕೊಟ್ಟಿರ್ತಕ್ಕಂಥದ್ದು. ಮುಂದೆ ನಮಗೆ ಮಾನಹಾನಿ ಮಾಡಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಕಾನೂನು ಹೋರಾಟವನ್ನು ಮಾಡುವುದಾಗಿ ನಮ್ಮ ಈ ಒಂದು ಸುದ್ದಿವಾಹಿನಿಗೆ ತಿಳಿಸಿರ್ತಕ್ಕಂಥದ್ದು. ವೀಕ್ಷಕರೇ, ಇಲ್ಲಿ ನಾವು ನೋಡೋಣ, ಹಾಗಾದ್ರೆ ಅವರು ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಆರೋಪಗಳಿಗೆ ಏನೆಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ನೋಡೋಣ, ಕಚೇರಿಯಲ್ಲಿ ಅಂದ್ರೆ ಬಾಲಮಂದಿರದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇದ್ರು ಅಂತಕ್ಕಂಥ ಒಂದು ಆರೋಪವನ್ನು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈ ಪ್ರಶ್ನೆಯನ್ನ ನಾವು ಏನು ಸರ್ಕಾರಿ ಬಾಲಕರ ಬಾಲಮಂದಿರದ ಅಧೀಕ್ಷಕರಾಗಿರ್ತಕ್ಕಂಥ ಜಯಮಾಲಾ ಎಸ್ ದೊಡಮನಿ ಅವರಿಗೆ ಕೇಳಿದ್ವಿ. ಅವರು ಇದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರ್ತಕ್ಕಂಥ ಉತ್ತರ ಏನಪ್ಪಾ ಅಂದ್ರೆ, ನಾನು ಪ್ರತಿ ತಿಂಗಳು ಕೂಡ ಮಕ್ಕಳ ಹುಟ್ಟುಹಬ್ಬವನ್ನ ನಾನು ಬಾಲಮಂದಿರದಲ್ಲಿ ಆಚರಣೆ ಮಾಡ್ತಾ ಇದ್ದೆ. ಯಾಕಪ್ಪ ಅಂದ್ರೆ ಮಕ್ಕಳು ಏನು ತಂದೆ ತಾಯಿ ಇರ್ತಕ್ಕಂಥ ಮಕ್ಕಳು ಹುಟ್ಟುಹಬ್ಬವನ್ನ ಖುಷಿಯಿಂದ ಸಂತೋಷದಿಂದ ಆಚರಿಸ್ಕೊಳ್ತಾರೆ. ಆದ್ರೆ ಅನಾಥ ಮಕ್ಕಳಿಗೆ ನಾನು ತಾಯಿ ಸ್ಥಾನದಲ್ಲಿ ಇರೋದ್ರಿಂದ ಅವರ ತಾಯಿ ಸ್ವರೂಪದಲ್ಲಿ ನಿಂತು ನಾನು ಮಕ್ಕಳ ಒಂದು ಹುಟ್ಟುಹಬ್ಬವನ್ನ ಮಾಡಿರ್ತಕ್ಕಂಥದ್ದು ಮಾನವೀಯ ಒಂದು ಮೌಲ್ಯವನ್ನು ಎತ್ತಿ ಹಿಡಿಯುವುದಕ್ಕೋಸ್ಕರ ಮಾನವೀಯ ದೃಷ್ಟಿಯಿಂದ ನಾನು ಈ ಒಂದು ಬರ್ತಡೆಯನ್ನ ಮಾಡಿದೀನಿ ಹೊರತು ನಾ ಪ್ರತಿ ತಿಂಗಳು ಮಾಡ್ತೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಏನು ನನ್ನ ಮೇಲಾಧಿಕಾರಿಗಳು ಕೂಡ ಈ ವಿಷಯ ಗೊತ್ತಿರುವಂತದ್ದು. ಒಂದು ವೇಳೆ ನಾ ಮಾಡುವುದು ತಪ್ಪು ಅಂತಾಗಿದ್ರು ಅವರು ಅವತ್ತೇ ನನಗೆ ತಿಳಿಸ್ತಾ ಇದ್ರು. ಸೊ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ ಅವರು ಕೂಡ ಇದನ್ನ ಒಪ್ಕೊಂಡಿದ್ರು ಅಂತಕ್ಕಂಥ ಒಂದು ಮಾತನ್ನ ಪರೋಕ್ಷವಾಗಿ ತಿಳಿಸಿರ್ತಕ್ಕಂಥದ್ದು. ಇಷ್ಟೇ ಅಲ್ಲ, ನಾನು ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರ ಮುಂದೆ ಕೂಡ ಮಕ್ಕಳ ಒಂದು ಹುಟ್ಟುಹಬ್ಬವನ್ನು ಮಾಡಿರ್ತಕ್ಕಂಥದ್ದು ಇದೆ. ಕೇವಲ ಹುಟ್ಟುಹಬ್ಬ ಮಾತ್ರ ಅಲ್ಲ, ಸಾಕಷ್ಟು ಹಬ್ಬ ಹರಿದಿನಗಳು ಏನು ಬರ್ತಾವಲ್ಲ ಅವುಗಳನ್ನು ಕೂಡ ಬಾಲಮಂದಿರದಲ್ಲಿ ಮಕ್ಕಳ ಖುಷಿಗೋಸ್ಕರ ನಾನು ಮಾಡ್ತಾ ಇದ್ದೀನಿ, ಇವತ್ತಿಗೂ ಕೂಡ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಒಂದು ಮಾತನ್ನ ಸ್ಪಷ್ಟೀಕರಣದಲ್ಲಿ ಕೊಟ್ಟಿರ್ತಕ್ಕಂಥದ್ದು.
ಹಾಗಾದ್ರೆ ಇದಕ್ಕೆ ಮಾಡ್ಲಿಕ್ಕೆ ಏನಾದರೂ ಸುತ್ತೋಲೆ ಇದೇನಾ ಅಂತ ಹೇಳ್ಬಿಟ್ಟು ನಾವು ಪ್ರಶ್ನೆ ಮಾಡಿದಾಗ, ಇಲ್ಲ, ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿಯೋಕ್ಕೋಸ್ಕರ. ಯಾಕಪ್ಪ ಅಂದ್ರ ಈಗ ತಂದೆ ತಾಯಿ ಇರ್ತಕ್ಕಂಥ ಮಕ್ಕಳು ಮನೆಯ ವಾತಾವರಣವನ್ನ ಕುಟುಂಬಸ್ಥರೊಂದಿಗೆ ಸಂತೋಷದಿಂದ ಹಬ್ಬ ಹರಿದಿನಗಳನ್ನ ಸಡಗರದಿಂದ ಆಚರಣೆ ಮಾಡ್ತಾರೆ. ಆದ್ರೆ ಅನಾಥ ಮಕ್ಕಳು ಆ ಹಬ್ಬದ ಸಂಭ್ರಮವನ್ನು ನೋಡಿರುವುದಿಲ್ಲ. ಅವರಿಗೆ ಹಬ್ಬದಲ್ಲಿ ಯಾವೆಲ್ಲ ಸಿಹಿ ತಿನಿಸುಗಳನ್ನ ತಿನ್ನಬೇಕು ಅಂತಕ್ಕಂಥ ಕೆಲವೊಂದಿಷ್ಟು ವಿಶೇಷ ಅನುಭವಗಳು ಕೂಡ ಆಗಿರುವುದಿಲ್ಲ. ಅಂತಹ ಒಂದು ಅನುಭವ ನಾವು ಅನಾಥ ಮಕ್ಕಳಿಗೆ ಮಾನವೀಯ ದೃಷ್ಟಿಯಿಂದ, ಅದರಲ್ಲೂ ಕೂಡ ಈ ಬಾಲ ಮಂದಿರದಲ್ಲಿ ನಾನೇ ಅವರಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ಆಗಿರೋದ್ರಿಂದ ಅವರಿಗೋಸ್ಕರ ನಾನು ಮನೆಯ ವಾತಾವರಣವನ್ನ ಈ ಬಾಲ ಮಂದಿರದಲ್ಲಿ ನಿರ್ಮಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಅದಕ್ಕೋಸ್ಕರ ಹಬ್ಬಗಳನ್ನು ಆಚರಣೆ ಮಾಡಿದೀವಿ, ಮಕ್ಕಳ ಹುಟ್ಟುಹಬ್ಬವನ್ನು ಅವರ ಖುಷಿಗೋಸ್ಕರ ಮಾಡಿರ್ತಕ್ಕಂಥದ್ದು ಇದೆ. ಇದು ಕೇವಲ ನಾನು ಅಷ್ಟೇ ಅಲ್ಲ, ಇದು ನನ್ನ ಮೇಲಾಧಿಕಾರಿಗಳು ಕೂಡ ಗಮನಕ್ಕಿರ್ತಕ್ಕಂಥದ್ದು. CWC ಏನು ಚಿಲ್ಡ್ರನ್ ವೆಲ್ಫೇರ್ ಕಮಿಟಿ ಇರುತ್ತಲ್ಲ, ಅವ್ರ ಗಮನಕ್ಕೂ ಕೂಡ ಇದೆ ಅಂತಕ್ಕಂಥ ಒಂದು ಮಾತನ್ನ ತಿಳಿಸಿದ್ರು. ಆಮೇಲೆ ಏನು ಬಾಹ್ಯ ಸಿಬ್ಬಂದಿ ಅಂದ್ರೆ ಹೊರಗುತ್ತಿಗೆ ಆಧಾರಿತವಾಗಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗೆ ತಾವು ಅನ್ಯಾಯ ಮಾಡಿದೀರಿ ಅಂತಕ್ಕಂಥ ಒಂದು ಆರೋಪ ಇದೆಯಲ್ಲ, ಇದಕ್ಕೇನು ಸ್ಪಷ್ಟೀಕರಣ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾವು ಕೇಳಿದ್ವಿ. ಇದಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಸ್ಪಷ್ಟೀಕರಣ ಏನಪ್ಪಾ ಅಂದ್ರೆ, ಈಗಾಗಲೇ ಸಾಕಷ್ಟು ತಪ್ಪುಗಳನ್ನ ಆ ಬಾಹ್ಯ ಸಿಬ್ಬಂದಿಯವರು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೂಡ ನಾನು ಮಾತ್ರ ಅಲ್ಲ, ನನಗಿಂತ ಮುಂಚೆ ಇರ್ತಕ್ಕಂಥ ಅಧೀಕ್ಷಕರು ಕೂಡ ಕೊಟ್ಟಿದ್ರು. ಅವರು ತಪ್ಪುಗಳನ್ನ ತಿದ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡಿಲ್ಲ. ಆ ಕಾರಣಕ್ಕಾಗಿ ನಾವೇನ್ ಮಾಡಿದೀವಿ, ನೋಟಿಸ್ ಅನ್ನು ಕೊಟ್ಟಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಸಂಬಂಧಿಸಿದ ಏಜೆನ್ಸಿಯವರಿಗೂ ಕೂಡ ನಾನು ರಿಪೋರ್ಟ್ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇದು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ, ಆದ್ರೆ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ಆ ಹೊರಗುತ್ತಿಗೆ ಸಿಬ್ಬಂದಿಯನ್ನ ಏಜೆನ್ಸಿಯವರೇ ತೆಗೆದಿರ್ತಕ್ಕಂಥದ್ದು ಹೊರತು ನಾನಲ್ಲ ಅಂತಕ್ಕಂಥ ಒಂದು ಸ್ಪಷ್ಟೀಕರಣವನ್ನ ಜಯಮಾಲಾ ಎಸ್ ದೊಡಮನಿಯವರು ಕೊಡ್ತಾ ಇದ್ದಾರಾ. ಮತ್ತು ನೀವು ಹಣದ ದುರುಪಯೋಗ ಮಾಡ್ಕೋತಾ ಇದ್ದೀರಂತಲ್ಲ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡಿದ್ವಿ. ಆದ್ರೆ ಅವರು ಕೊಟ್ಟಿರ್ತಕ್ಕಂಥ ಸ್ಪಷ್ಟೀಕರಣ ಏನಪ್ಪಾ ಅಂದ್ರೆ, ತಾವು ಮಾಡ್ತಕ್ಕಂಥ ಏನು ಕೆಲವೊಂದಿಷ್ಟು ಹಬ್ಬ ಹರಿದಿನಗಳಿಗೆ ಆಗ್ಲಿ, ಮಕ್ಕಳ ಹುಟ್ಟುಹಬ್ಬಕ್ಕಾಗ್ಲಿ ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನವನ್ನು ನಾನು ಬಳಸಿಲ್ಲ. ನಾನು ನನ್ನ ಸ್ವಂತ ದುಡ್ಡಿನಲ್ಲಿ ಮಕ್ಕಳ ಖುಷಿಯನ್ನ ಕಾಣೋದಕ್ಕೋಸ್ಕರ ಅಲ್ಲಿ ಆಚರಣೆಯನ್ನ ಮಾಡಿರ್ತಕ್ಕಂಥದ್ದು ಹೊರತು ನೀವು ಇವತ್ತಿಗೂ ಬಂದು ನೋಡಿದ್ರೆ ಯಾವುದಕ್ಕೂ ಕೂಡ ನಾನು ಸರ್ಕಾರಿ ಹಣವನ್ನು ಬಳಸಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರ. ಆ ನಂತರ ಅವ್ರ ಮೇಲೆ ಇರ್ತಕ್ಕಂಥ ಆರೋಪ ಏನಪ್ಪಾ ಅಂದ್ರೆ, ಏನು ಬಾಲ ಮಂದಿರದಿಂದ ತಾವು ಊಟವನ್ನು ಕದ್ಕೊಂಡು ಹೋಗ್ತಾ ಇದ್ದೀರಂತಲ್ಲ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡಿದ್ವಿ. ಏನು ಬಾಲ ಮಂದಿರದ ಅಧೀಕ್ಷಕರಾಗಿರ್ತಕ್ಕಂಥ ಜಯಮಾಲ್ ಎಸ್ ದೊಡಮನಿಯವರಿಗೆ. ಅದಕ್ಕೆ ಅವ್ರು ಕೊಟ್ಟಿದ್ದ ಸ್ಪಷ್ಟೀಕರಣ ಏನಪ್ಪಾ ಅಂದ್ರೆ, ನಾನು ಮನೆಯಲ್ಲಿ ಇರೋದೇ ಒಬ್ಳೆ ಮನೆಯಲ್ಲಿ ಇರೋದು ಒಬ್ಬಳೇ ಆಗಿರೋ ನನಗೆ ಏನ್ ಮಾಡ್ಕೊಂಡು ತಿನ್ಬೇಕು ಅಷ್ಟು ಮಾಡ್ಕೊಂಡು ತಿನ್ನುವಷ್ಟು ನನಗ ಶಕ್ತಿ ಇದೆ, ಸಾಮರ್ಥ್ಯ ಇದೆ. ಆದ್ರೆ ಸರ್ಕಾರಿ ಏನು ಬಾಲ ಮಂದಿರದಿಂದ ಕದ್ದು ಒಯ್ತಕ್ಕಂತಹ ಒಂದು ಮನಸ್ಥಿತಿ ನನ್ನಲ್ಲಿಲ್ಲ ಅಂತಕ್ಕಂಥ ಒಂದು ಸ್ಪಷ್ಟೀಕರಣ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಬಾಲ ಮಂದಿರದ CC ಕ್ಯಾಮ್ರಾಗಳನ್ನು ಕೂಡ ನೀವು ಪರೀಕ್ಷೆ ಮಾಡಿ ನೋಡಬಹುದು. ಅಥವಾ ನನ್ನ ಮನೆಯಲ್ಲಿ ಯಾವುದೇ ರೀತಿಯ CC ಕ್ಯಾಮ್ರಾಗಳಿಲ್ಲ.
ಯಾರೋ ಆರೋಪದಲ್ಲಿ CC camera ಇದಾವ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದ್ರೆ ನನ್ನ ಮನೆಯಲ್ಲಿ ಯಾವುದೇ CC ಕ್ಯಾಮ್ರಾಗಳಿಲ್ಲ. ನಾನು ಸರಳ ಜೀವಿಯಾಗಿ ಬದುಕ್ತಾ ಇದ್ದೀನಿ. ಇವತ್ತಿಗೂ ಸರಳತೆಯಿಂದನೇ ಕೂಡಿರ್ತಕ್ಕಂಥದ್ದು. ಸಾಧ್ಯ ಆದಷ್ಟು ನಾನು ಸ್ವಂತ ದುಡ್ಡಿನಿಂದ ನಾನು ಏನು ಸಾಧ್ಯನೋ ನಾನು ಮಕ್ಕಳಿಗಾಗಿ ಮಾಡ್ತಾ ಇದ್ದೀನಿ ಹೊರತು ನಾನು ವೈಯಕ್ತಿಕವಾಗಿ ಯಾವುದನ್ನು ಕೂಡ ಬಳಸ್ಕೊಂಡಿಲ್ಲ ಅಂತಕ್ಕಂಥ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಆ ನಂತರ ಏನು ಮಕ್ಕಳ ಪ್ರವಾಸಕ್ಕಾಗಿ ತಾವು ಸರ್ಕಾರಿ ಬಸ್ಸನ್ನ ಬಳಸುವುದು ಬಿಟ್ಟು ಖಾಸಗಿ ವಾಹನವನ್ನು ಬಳಸಿದ್ರಾಗಿ ಆರೋಪ ಬಂದಿದೆ, ಇದಕ್ಕೇನಂತೀರಾ ಅಂತ ಹೇಳ್ಬಿಟ್ಟು ನಾವು ಪ್ರಶ್ನೆ ಮಾಡಿದಾಗ ಅವರು ಅದಕ್ಕೆ ಸ್ಪಷ್ಟೀಕರಣವಾಗಿ ಇದು ಏನಪ್ಪಾ ಅಂದ್ರ ಮಕ್ಕಳ ಜಾಗೃತಿ ಸಂಸ್ಥೆಯವರು ಆ ಪ್ರವಾಸವನ್ನ ಮಾಡಿರ್ತಕ್ಕಂಥದ್ದು. ಅವ್ರು ಯಾವ ಬಸ್ಸನ್ನು ನೀಡಿರ್ತಾರೋ ಅದೇ ಬಸ್ಸಿನಲ್ಲಿ ನಾನು ಮಕ್ಕಳನ್ನ ನನ್ನ ಮೇಲಾಧಿಕಾರಿಗಳ ಒಪ್ಪಿಗೆಯ ಮೇರೆಗೆ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು. ನಾನು ವೈಯಕ್ತಿಕವಾಗಿ ವೈಯಕ್ತಿಕ ಕೆಲಸಕ್ಕಾಗಿ ಮಕ್ಕಳನ್ನ ಯಾವುದಕ್ಕೂ ಕೂಡ ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಅಧಿಕಾರ ನನಗಿಲ್ಲ. ನಾನು ಇವತ್ತಿಗೆ ಮಕ್ಕಳನ್ನ ನನ್ನ ಬಾಲಮಂದಿರದ ಕಾಂಪೌಂಡ್ ಇಂದ ಹೊರಗಡೆ ಕರ್ಕೊಂಡು ಹೋಗ್ಬೇಕಾದ್ರೂ ಕೂಡ ಮೇಲಾಧಿಕಾರಿಗಳ ಒಂದು ಅನುಮತಿ ಬೇಕೇ ಬೇಕು. ಅವ್ರು ಕೊಟ್ಟಿರ್ತಕ್ಕಂತಹ ಮೇಲಾಧಿಕಾರಿಗಳ ಅನುಮತಿಯ ಮೇರೆಗೆ ನಾನು ಮುಂದಿನ ಕೆಲಸಗಳನ್ನ ಮಾಡ್ತೀನಿ ಹೊರತು ನಾನು ಮೇಲಾಧಿಕಾರಿಗಳ ಅಪ್ಪಣೆ ಇಲ್ದೇನೆ, ಅವರ ಆದೇಶ ಇಲ್ದೇನೆ ಯಾವುದೇ ರೀತಿಯ ಕೆಲಸಗಳನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಅವತ್ತಿಗೆ ಪ್ರವಾಸಕ್ಕೆ ಖಾಸಗಿ ಬಸ್ಸನ್ನು ಬಳಸಿದ್ರು ಅಥವಾ ಖಾಸಗಿ ಟೆಂಪೋವನ್ನು ಬಳಸಿದ್ರು ಅಂತ ಹೇಳಿದ್ರಲ್ಲ, ಅವತ್ತಿನ ದಿನ ಅಲ್ಲಿ ಸಾಕಷ್ಟು CWC members ಇದ್ರು. ಹಾಗಾದ್ರೆ ತಪ್ಪು ಅಂತ ಅವ್ರು ಹೇಳಬಹುದಿತ್ತಲ್ಲ, ಅದು ತಪ್ಪಾಗಿದ್ರೆ ನಾನು ಅವಾಗಲೇ ತಿದ್ಕೊಂಡ್ಬಿಡ್ತಿದ್ನಲ್ಲ. ಸೊ ಹಾಗಾದ್ರೆ ನಾನು ಮಾಡಿರ್ತಕ್ಕಂಥದ್ದು ಯಾವುದೇ ರೀತಿಯಲ್ಲಿ ಕೂಡ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ CWC ಮೆಂಬರ್ಸ್ಗಳು ಕೂಡ ಒಪ್ಪಿದ ಮೇಲೆನೆ ನಾನು ಆ ಒಂದು ಟೆಂಪೋವನ್ನು ತಗೊಂಡು ಹೋಗಿರ್ತಕ್ಕಂಥದ್ದು ಅಂತಕ್ಕಂಥ ಒಂದು ಸ್ಪಷ್ಟನೆಯನ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅದನ್ನ ನಾನು ಮಾಡಿರ್ತಕ್ಕಂಥದ್ದಲ್ಲ, ಏನು ಮಕ್ಕಳ ಜಾಗೃತಿ ಸಂಸ್ಥೆಯವರು ಅಂತ ಏನಿದಾರಲ್ಲ ಅವ್ರು ಮಾಡಿರ್ತಕ್ಕಂಥ ಒಂದು ವಾಹನದಲ್ಲಿ ಮಕ್ಕಳನ್ನ ಪ್ರವಾಸಕ್ಕೆ ಕರೆದುಕೊಂಡು ಹೋಗಿರೋದಾಗಿ ಅವರು ತಿಳಿಸಿರ್ತಕ್ಕಂಥದ್ದು. ಮತ್ತು ತಮ್ಮ ಸಿಬ್ಬಂದಿಗಳನ್ನ ಏನು ಬಾಲಮಂದಿರದಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನ ಮನೆ ಕೆಲಸಕ್ಕೆ ಬಳಸ್ಕೊತಿದ್ರಂತಲ್ಲ, ನಿಜಾನ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಅವ್ರು ಹೇಳಿದ್ರು, ನಾನಿರೋದೇ ಒಬ್ಳೆ, ನನಗೆ ಮನೆಯಲ್ಲಿ ಮಾಡ್ಲಿಕ್ಕೆ ಕೆಲಸಗಳಿಲ್ಲ, ಅವ್ರನ್ನ ಕರ್ಕೊಂಡೋಗಿ ಯಾವ ಕೆಲಸ ಮಾಡ್ಲಿ, ನಿಮಗೆ ಏನಾದ್ರು ಸ್ಪಷ್ಟನೆ ಬೇಕಾದ್ರೆ ಸಿಬ್ಬಂದಿಗಳನ್ನೇ ಕೇಳಿ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಸಿಬ್ಬಂದಿಗಳನ್ನು ಕೂಡ ನಾವು ಮಾತಾಡಿಸಿದಾಗ ಕಚೇರಿಯ ಏನು ಬಾಲಮಂದಿರದ ಅಧೀಕ್ಷಕರ ಕುರಿತು ಯಾವುದೇ ರೀತಿಯ ದೂರನ್ನ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಹೇಳಿಲ್ಲ. ಹಾಗಾದ್ರೆ ನಿಜವಾಗ್ಲೂ ಇನ್ನೋರ್ವ ಹೊರಗುತ್ತಿಗೆ ಸಿಬ್ಬಂದಿಗೆ ತಾವು ಅನ್ಯಾಯ ಮಾಡಿದ್ರ, ಒಂದ್ ವೇಳೆ ಅವರು ತಮಗೆ ಅನ್ಯಾಯ ಮಾಡಿರೋ ಕುರಿತು ಸೂಕ್ತ ದಾಖಲೆಗಳನ್ನು ಒದಗಿಸಿದ್ರು, ತಾವು ಏನ್ ಮಾಡ್ತೀರಾ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ನಾವು ಏನು ಬಾಲಮಂದಿರದ ಅಧೀಕ್ಷಕರಾಗಿರ್ತಾರೆ ಜಯಮಾಲ ಎಸ್ ದೊಡ್ಡಮನಿ ಅವರಿಗೆ ಕೇಳಿದಾಗ ಅವ್ರು ಹೇಳಿರ್ತಕ್ಕಂಥದ್ದು ಒಂದೇ, ನಿಜವಾಗ್ಲೂ 100% ಕೂಡ ನಾನು ಯಾರಿಗಾದ್ರೂ ಅನ್ಯಾಯ ಮಾಡಿದ್ರು ನಾನು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾಗೇನಾದ್ರೂ ಏನ ಹೊರಗುತ್ತಿಗೆ ನೌಕರಿಗೆ ಅನ್ಯಾಯ ನನ್ನಿಂದ ಆಗಿದ್ದೆ ಆದ್ರೂ ನಿಜ ಅವರು ಕಾನೂನು ಹೋರಾಟಕ್ಕೆ ಮುಂದಾಗ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿರ್ತಕ್ಕಂಥ ದಾಖಲೆಗಳು ಕೂಡ ನನ್ನಲ್ಲಿ ಇದ್ದಾವೆ. ನಾನು ಒಬ್ಬಳೇ ಅಲ್ಲ, ನನಗಿಂತ ಮುಂಚೆ ಇರ್ತಕ್ಕಂಥ ಅಧೀಕ್ಷಕರು ಕೂಡ ಅವ್ರ ಮೇಲೆ ನೋಟಿಸ್ ಮಾಡಿರ್ತಕ್ಕಂಥದ್ದು. ನನಗೆ ಇಲ್ಲಿ ಮಕ್ಕಳ ಆರೋಗ್ಯ ಮುಖ್ಯ, ಮಕ್ಕಳ ಬೆಳವಣಿಗೆ ಮುಖ್ಯ, ಮಕ್ಕಳ ಅಭಿವೃದ್ಧಿ ಮುಖ್ಯ. ಮಕ್ಕಳ ಹಿತದೃಷ್ಟಿಯಿಂದ ನಾನೇನಪ್ಪಾ ಅಂದ್ರೆ ನನ್ನ ಕೆಲಸವನ್ನ ಕರ್ತವ್ಯ ನಿಷ್ಠೆಯನ್ನ ಪಾಲನೆ ಮಾಡಲೇಬೇಕಾಗತ್ತು. ಅದಕ್ಕಾಗಿ ನಾನು ಮತ್ತೊಬ್ಬರ ಏಳಿಗೆಗಾಗಿ ಮಕ್ಕಳನ್ನ ಬಲಿಪಶು ಮಾಡ್ಲಿಕ್ಕೆ ತಯಾರಿಲ್ಲ. ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ನಾನು ಏನು ರಿಪೋರ್ಟ್ ಕೊಡ್ಬೇಕಾಗಿತ್ತು ನನ್ನ ಅಧಿಕಾರಿಗಳು ಕೂಡ ರಿಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂಗ ಏಜೆನ್ಸಿ ಅವರಿಗೂ ಕೂಡ ರಿಪೋರ್ಟ್ ಕೊಟ್ಟಿರ್ತಕ್ಕಂಥದ್ದಾಗಿ ತಿಳಿಸಿದ್ರು. ಹಾಗಾಗಿ ನಿಮ್ಮ ಮೇಲೆ ಏನು ಸಾಕಷ್ಟು ಆರೋಪಗಳ ಸಾಲು ಸಾಲು ಆರೋಪಗಳಂತ ಹೇಳ್ಬಿಟ್ಟು ಸುದ್ದಿಗಳು ಬಂದಿರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ತಾವು ಯಾವುದೇ ರೀತಿಯ ಸ್ಪಷ್ಟೀಕರಣ ಕೊಟ್ಟಿರ್ಲಿಲ್ಲಲ್ವಾ? ಹಾಗಾದ್ರೆ ನೀವು ಹೀಗೆ ಸುಮ್ಮನೆ ಆಗ್ಲಿಕ್ಕೆ ಕಾರಣ ಏನು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ನಾವು ಮಾಡಿದ್ವಿ. ಅದಕ್ಕೆ ಅವರು ಸ್ಪಷ್ಟೀಕರಣ ರೂಪವಾಗಿ ಕೊಟ್ಟಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ನಾನು ಮುಂದೆ ಏನು ಸುದ್ದಿಯನ್ನ ಮಾಡಿದಾರಲ್ಲ ಆ ಯೂಟ್ಯೂಬ್ ವಾಹಿನಿಗಳ ಮೇಲೆ ಕಾನೂನು ಹೋರಾಟವನ್ನ ಮಾಡ್ತೀನಿ. ಬಾಗಲಕೋಟೆಯ ಪೊಲೀಸ್ ಅಧೀಕ್ಷಕರಿಗೂ ಕೂಡ ನಾನು ದೂರನ್ನು ಕೊಡ್ತಕ್ಕಂಥದ್ದು. ಈಗ DCPO madam ಆಗಿರ್ತಕ್ಕಂತಹ ವೀಣಾ ಮೇಡಮ್ ಅವರಿಗೆ ನಾನು ಏನು ನನ್ನ ಕುರಿತು ಒಂದು ಖಾಸಗಿ ಯೂಟ್ಯೂಬ್ ವಾಹಿನಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಡ್ರಿ ಅಂತ ಹೇಳ್ಬಿಟ್ಟು ಈಗ ನಾ ಕೇಳಿರ್ತಕ್ಕಂಥದ್ದು. ಈಗ ಅವರ ಅನುಮತಿ ಪಡೆದೇ ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ವೀಣಾ ಮೇಡಮ್ ಅವರು ಕೂಡ ಸಂಪರ್ಕ ಮಾಡಿದ್ವಿ. ವೀಣಾ ಮೇಡಮ್ ಅವರು ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲದೇನೆ ಈಗ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ತಿಳಿಸಿದಾರ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಸಣ್ಣ ಪುಟ್ಟ ತಪ್ಪುಗಳು ಇದ್ರೂ ಕೂಡ ಅವುಗಳನ್ನ ತಿದ್ಕೊಂಡ್ಬಿಟ್ಟು ಮುನ್ನಡೀತಕ್ಕಂಥ ಒಂದು ಕೆಲಸ ಮಾಡ್ತೀವಿ ಹೊರತು ಯಾವುದೇ ರೀತಿಯಲ್ಲಿ ವಿವಾದಾಸ್ಪದ ಆಗ್ತಕ್ಕಂಥ ಒಂದು ಕೆಲಸವನ್ನ ಆಗ್ಲಿಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ವೀಣಾ ಮೇಡಮ್ ಅವರು ತಿಳಿಸಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಕಚೇರಿಯ ಬಾಲಮಂದಿರದ ಅಧೀಕ್ಷಕರಾಗಿರ್ತಕ್ಕಂಥ, ಸರ್ಕಾರಿ ಬಾಲಕರ ಬಾಲಮಂದಿರದ ಅಧೀಕ್ಷಕರಾಗಿರ್ತಕ್ಕಂಥ ಜಯಮಾಲ ಎಸ್ ದೊಡಮನಿ ಅವರು ಏನ್ ಹೇಳ್ತಾರೆ ನೋಡಿ.
ಸರ್ಕಾರಿ ಬಾಲಮಂದಿರದಲ್ಲಿ ತಾವು ತಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಅನ್ನು ಮಾಡಿರ್ತಕ್ಕಂಥದ್ದು ಆರೋಪ ಮಾಡಿರ್ತಕ್ಕಂಥದ್ದು. ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ತಾವು ಏನು ಹೇಳ್ತೀರಾ ಮೇಡಮ್?
ಸರ್, ನಾನು ಇಲ್ಲಿ ಬಂದಾಗಿನಿಂದ ಪ್ರತಿ ತಿಂಗಳು ಬಾಲಮಂದಿರದಲ್ಲಿ ಇರುವಂಥ ಮಕ್ಕಳದ್ದು ಬರ್ತಡೇ ಮಾಡ್ತಾಯಿದ್ದೀನಿ. ಇದು ಇವತ್ತು ನಿನ್ನೆ ಮಾಡಿದ್ದಲ್ಲ, ಕಳೆದ 5 ವರ್ಷದಿಂದ ಮಾಡಾಕತ್ತೀನಿ. ಅದು ನನ್ನ ಬರ್ತಡೇ ಅಂತಲ್ಲ, ನನ್ನ ಮಕ್ಳ ಬರ್ತಡೇ. ನಾ ಪ್ರತಿ ತಿಂಗಳು ಆ ಮಕ್ಳ ಜೊತೆ ನಾನು ನಿಂತೇ ಇರ್ತೀನಿ. ಮಕ್ಳಿಗೆ ನಾನೇ ಕೇಕ್ ಕಟ್ ಮಾಡಿಸ್ತೀನಿ, ತಿನ್ನಿಸ್ತೀನಿ. ಅದು ನನ್ನ ಖುಷಿ, ಆ ಮಕ್ಳಿಗೆ ನಾ ತೋರಿಸೋ ಪ್ರೀತಿ ಅಷ್ಟೇ.
ಮತ್ತು ಇನ್ನೊಂದು ತಮ್ಮ ಮೇಲೆ ಇರ್ತಕ್ಕಂಥ ಆರೋಪ ಏನಪ್ಪಾ ಅಂದ್ರೆ, ತಾವು ಮಕ್ಕಳನ್ನು ಟೂರ್ಗೆ ಕರ್ಕೊಂಡು ಹೋಗ್ಬೇಕಾದ್ರೂ ಸರ್ಕಾರಿ ಬಸ್ಸನ್ನು ಬಳಸೋದು ಬಿಟ್ಟು ಖಾಸಗಿ ವಾಹನವನ್ನು ಬಳಸಿರ್ತಕ್ಕಂಥದ್ದಾಗಿ ಆರೋಪ ಮಾಡಿರ್ತಕ್ಕಂಥದ್ದು. ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ತಾವೇನು ಹೇಳ್ತೀರಾ ಮೇಡಮ್?
ಅದು ಖಾಸಗಿ ವಾಹನ ಪೂರೈಸೋದು ಮಕ್ಕಳ ಜಾಗೃತಿ ಅಂತ ಒಂದು ಸಂಸ್ಥೆದವರು.
ಹಾಂ ರೀ.
ಅದಕ್ಕೆ ನಮ್ಮ DCPO ಮತ್ತು ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯವರು ಪರ್ಮಿಷನ್ ಕೊಟ್ಟದ್ದು ನಾನು ತೊಗೊಂಡೋಗಿ, ನಂದೇನು ವೈಯಕ್ತಿಕ ಸ್ವಾರ್ಥ ಇಲ್ಲ, ಅದನ್ನು ನಾನು ವೈಯಕ್ತಿಕವಾಗಿ ಮಾಡಿದ್ದು ಅಲ್ಲ.
ಈಗ ತಮ್ಮ ಕುರಿತು ತಮ್ಮ ಅಧೀನ ಸಿಬ್ಬಂದಿಯವರವರು ಸಾಕಷ್ಟು ರೀತಿಯ ಆರೋಪಗಳನ್ನು ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಮುಖ್ಯ ಅಡುಗೆಯವರಾಗಿ ಬಂದಿರತಕ್ಕಂಥವ್ರನ್ನ ತಾವು ಏನು ಶುಚಿ ಕಾರ್ಯಕ್ಕೆ ಹಾಕಿರ್ತಕ್ಕಂಥದ್ದಾಗಿ ಆರೋಪ ಮಾಡಿರ್ತಕ್ಕಂಥದ್ದು ನಾವು ಖಾಸಗಿ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ನೋಡಿರ್ತಕ್ಕಂಥದ್ದು. ಸೊ ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ತಾವೇನು ಹೇಳ್ತೀರಾ ಮೇಡಮ್?
ಅವರು ಮುಖ್ಯ ಅಡುಗೆಯವರಾಗಿ ಇಲ್ಲಿ ಕೆಲ್ಸಕ್ಕೆ ಬಂದರು. ಬಂದಾಗಿನಿಂದನೂ ಅವರು ಮಕ್ಕಳಿಗೆ ಅಡುಗೆ ಮಾಡೋಕೆ ಕೊಟ್ಟಂಥ ಆಹಾರ ಪದಾರ್ಥಗಳನ್ನ ಕದಿಯೋದು, ಆಮೇಲೆ ಮೊಸರಿನ ಬೋಗುಣಿಯಲ್ಲಿ ಕೈ ಹಾಕಿ ಅದು ಕೆನೆ ತಕೊಂಡು ತಿನ್ನೋದು, ಆಮೇಲೆ ಮಕ್ಳಿಗೆ ಮನ್ಸಿಗೆ ನೋವಾಗುವಂಗೆ ಚುಚ್ಚಿ ಮಾತಾಡೋದು, ಇಂಥವೆಲ್ಲ ಕೆಲವೊಂದಿಷ್ಟು ಆರೋಪಗಳಿತ್ತು. ಅದಕ್ಕೆ ಹಿಂದಿನ ಅಧೀಕ್ಷಕರು ಕೂಡ ನೋಟಿಸ್ ಕೊಟ್ಟಿದ್ದರು. ನಾನು ಬಂದ ಮೇಲೆ ಸಾಕನಷ್ಟು ತಿಳಿಸಿ ಹೇಳಿದೆ, ತಿಳ್ಕೊಲಿಲ್ಲ. ಅವ್ರು ಅಡುಗೆ ಮನ್ಯಾಗ ಆ ಥರ ಗಲೀಜು ಮಾಡೋದು ಮಕ್ಕಳಿಗೆ ನಮಗೆ ನೋಡೋಕ್ಕಾಗಲಿಲ್ಲ. ಸೊ ಆ ಕುರಿತು ಮಕ್ಕಳು, ಸಿಬ್ಬಂದಿ ನಾವೆಲ್ಲ ಮೀಟಿಂಗ್ ಮಾಡಿದಾಗ ಅವ್ರಿಗೆ ಸಾಕಷ್ಟು ಬಾರಿ ತಿಳಿಸಿ ಹೇಳಿದ್ರು, ಅವ್ರು ಬದಲಾವಣೆ ಆಗಲಿಲ್ಲ. ಈಗಾಗಲೇ ಈ ಹಿಂದೆ ನೋಟಿಸ್ ಕೊಟ್ಟಿದ್ವಿ. ನೋಟಿಸ್ ಕೊಟ್ಟಾಗಲೂ ಅವ್ರು ತಿದ್ಕೊಲಾರಕ್ಕೆ ನಾವು ಏಜೆನ್ಸಿಯವ್ರಿಗೆ ಹೇಳಿದ್ವಿ. ಏಜೆನ್ಸಿಯವರು ಈ ಥರ ಹಿಂಗೆ ಮಾಡ್ತಾರಂದ್ರೆ ಅಲ್ಲಿರೋ ಮಕ್ಕಳ ಹಿತದೃಷ್ಟಿಯಿಂದ ಸ್ವೀಪರ್ ಕೂಡ ನನ್ನ ಏಜೆನ್ಸಿ ಸಿಬ್ಬಂದಿನೇ, ಅವ್ರನ್ನ ಅಡುಗೆ ಕೆಲ್ಸಕ್ಕೆ ಹಾಕ್ರಿ ಮತ್ತು ಅವ್ರನ್ನೇನಾದ್ರೂ ಸ್ವೀಪರ್ ಕೆಲ್ಸಕ್ಕೆ ಹಾಕೋರಿ ಅಂತ.
ಈಗ ತಾವು ಹೇಳಿದ್ರಿ ಮೇಡಮ್ ಅವರ, ಅವ್ರೇನೋ ಊಟದಾಗ ಏನು ಹಾಲಿನ ಕೆನೆಯಲ್ಲಿ ಕೈ ಹಾಕಿಬಿಟ್ಟು ತಗೊಳ್ತಕ್ಕಂಥದ್ದು ಮತ್ತು ಕದೀತಕ್ಕಂಥದ್ದಾಗಿ ಆರೋಪ ಮಾಡಿದ್ರಿ. ಇವುಗಳಿಗೆ ಸಂಬಂಧಪಟ್ಟಂತೆ ತಮ್ಮ ಹತ್ರ ಏನಾದರೂ ಸಾಕ್ಷ್ಯಗಳು ಇದಾವ ರೀ ಮೇಡಮ್ ಅವರ?
ಹಿಂದಿನ ಅಧೀಕ್ಷಕರು ಕೊಟ್ಟು ನೋಟಿಸ್ ಐತಿ, ನಾನು ಕೊಟ್ಟಿದ್ದು ನೋಟಿಸ್ ಐತಿ, ಅದಕ್ಕೆ ತಕ್ಕಂಗೆ DCPO ಸಮ್ಮುಖದಲ್ಲಿ ಮೀಟಿಂಗ್ ಮಾಡಿದ್ದು ಐತಿ, ಆಮೇಲೆ ಅವ್ರಿಗೆ ತಿಳುವಳಿಕೆ ಹೇಳಿದ್ದೈತಿ.
ಹಾಂ ರೀ ಮೇಡಮ್. ಹಾಂ ರೀ ಮೇಡಮ್.
ಇದು ನನ್ನ ಎಲ್ಲ ಸಿಬ್ಬಂದಿಗೆ ಗೊತ್ತಿರೋ ವಿಚಾರ. ಏಜೆನ್ಸಿಗೆ ನಾವು ಕೊಟ್ಟಾಗ ಏಜೆನ್ಸಿಯವರು ಅಡುಗೆ ಕೆಲಸದಿಂದ ತೆಗೆದು ಸ್ವೀಪರ್ ಕೆಲ್ಸಕ್ಕೆ ಹಾಕೋರಿ ಅಂತ ನನಗೆ ಲೆಟರ್ ಕೊಟ್ಟಿದ್ದು ಐತಿ ಆಗಸ್ಟ್ ತಿಂಗಳಲ್ಲಿ. ಜೊತೆಗೆ ಅವ್ರಿಗೆ ನಾವು ನೋಟಿಸ್ ಕೊಟ್ಟಾಗ ಅವ್ರು ಉತ್ತರ ಕೊಟ್ಟಿದ್ದೂ ಐತಿ.
ಈಗ ತಮ್ಮ ಮೇಲೆ ಇನ್ನೂ ಸಾಕಷ್ಟು ಸಾಲು ಸಾಲು ಆರೋಪಗಳು ಅಂತಕ್ಕಂಥ ಕೆಲವೊಂದಿಷ್ಟು ಮಾತುಗಳು ಕೇಳಿ ಬಂದಿರತಕ್ಕಂಥದ್ದು. ಈಗ ಮಕ್ಕಳ ಜೊತೆ ಒಡನಾಟವನ್ನು ನೋಡಿದಾಗ ಮಕ್ಕಳು ತಮ್ಮ ಜೊತೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಮಮತೆಯನ್ನು, ಮಮಕಾರವನ್ನು ಹೊಂದಿರತಕ್ಕಂಥದ್ದು ರೀ ಮೇಡಮ್ ಅವರ?
ನಿಜವಾಗ್ಲೂ ಈ ಮಕ್ಕಳ ಪ್ರೀತಿ ಪಡಿಬೇಕಾದ್ರೆ ನಾವು ಪುಣ್ಯ ಮಾಡೀವಿ. ಅದನ್ನು ಸಹಿಸ್ಲಾರಕ್ಕೆ ಸಾಲು ಸಾಲು ಆರೋಪ ಅಂತಾರೆ, ಅದಕ್ಕೆ ನಾನೇನು ಮಾತಾಡೋಕ್ಕಾಗೋದಿಲ್ಲ.
ಈಗ ತಮ್ಮ ಮೇಲೆ ಬಂದಿರತಕ್ಕಂಥ ಇನ್ನೂ ಬೇರೆ ಬೇರೆ ಆರೋಪಗಳಂತ ಏನು ಹೇಳ್ತಾ ಇದಾರಲ್ರಿ ಮೇಡಮ್ ಅವರ, ಈಗ ತಮ್ಮ ಹೈಯರ್ ಅಥಾರಿಟಿಯವರು ಮಾತಾಡಿರ್ತಕ್ಕಂಥದ್ದನ್ನು ನಾವು ಕೇಳಿಸ್ಕೊಂಡಿರ್ತಕ್ಕಂಥದ್ದು, ಅದು ಈ ಹಿಂದೆ ಇರ್ತಕ್ಕಂಥ DC madam ಅವ್ರದ್ದೊಂದು ಇನ್ಸಿಡೆಂಟ್ ಬಗ್ಗೆ ಅವ್ರು ಮಾತಾಡ್ತಾರ. ಆ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ ತಾವು ಏನು ಸ್ಪಷ್ಟೀಕರಣ ಕೊಡ್ತೀರಿ ಮೇಡಮ್?
ಈಗಾಗಲೇ ಅದು ಸತ್ಯಾಸತ್ಯತೆ ಏನು ಅಂತ ಗೊತ್ತಾಗ್ಬಿಟ್ಟೈತೆ, ಅದ್ರ ಬಗ್ಗೆ ನಾನು ಏನೂ ಮಾತಾಡೋದಿಲ್ಲ. ನಮ್ಮ ಹೈಯರ್ ಆಫೀಸರ್ ವೀಣಾ ಮೇಡಮ್ ಮಾತಾಡುವಾಗ ಒಂದೇನಂದ್ರೆ, ನಾನು ಪರಿಶೀಲನೆ ಮಾಡ್ತೀನಿ ನೋಡ್ತೀನಿ ಅನ್ನೋ ಬದಲಾಗಿ ಪ್ರತಿ ತಿಂಗಳು ನಾನು ಬರ್ತಡೇ ಮಾಡೋದವ್ರಿಗೆ ಗೊತ್ತಿತ್ತು. ಆ ತಿಂಗಳು ನಂದು ಬರ್ತಡೇ ಐತಿ ಅಂದ್ರೆ ನಂದೇ ಅಂತ ಅಲ್ಲ, ಅದು ಮಕ್ಳು ಬರ್ತಡೇ ಮಾಡುವಾಗ ನಾನು ಎವ್ರಿ ಮಂತು ನಿಂದ್ರುವಂಗೆ ನಿಂತಿದ್ದೈತಿ. ಸೊ ಇಲ್ಲ ಅವ್ರು ಹಿಂಗೆ ಮಾಡ್ಕೋತಾರಂತ ಹೇಳ್ಬೋದಿತ್ತು, ಅದು ಯಾಕೋ ಅವರು ಆ ಥರ ಹೇಳ್ಕೊಂಡ್ರೆ ಗೊತ್ತಿಲ್ಲ ನನಗೆ. ಆಮೇಲೆ ಈ ಬಾಹ್ಯಮೂಲ ಸಿಬ್ಬಂದಿ ತೆಗ್ದು, ನಾನಂತೂ ತೆಗ್ದಿಲ್ಲ, ಏಜೆನ್ಸಿಗೆ ರಿಪೋರ್ಟ್ ಮಾಡಿದ್ದೆ. ಆ ರಿಪೋರ್ಟ್ ಕಾಪಿ ಅವ್ರ ಆಫೀಸ್ನಾಗ ಇತ್ತು, ಅದನ್ನು ಅವ್ರು ಎಕ್ಸ್ಪೋಸ್ ಮಾಡ್ಬೋದಿತ್ತು. ಅದು ಯಾಕೆ ಬಿಟ್ಟರು ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ನನ್ನ ಹಿರಿಯ ಅಧಿಕಾರಿಗಳ ಬಗ್ಗೆ ನಾನು ಮಾತಾಡೋದಿಲ್ಲ. ಆಮೇಲೆ ನೀವು ಇನ್ನೊಂದು ಕೇಳಿದ್ರಲ್ಲ DC madam ಅವ್ರ ಬಗ್ಗೆ ಅಂಥೇಳಿ, ಇಲ್ಲಿ ನಡೀತಾ ಇರೋ ಪ್ರತಿಯೊಂದು ವಿಚಾರಗಳನ್ನು ನಾನು DC ಅವ್ರ ಗಮನಕ್ಕೆ, ಇಲ್ಲಿ DC ಅವರ ಚೇರ್ಪರ್ಸನ್ ಆಗಿರೋದ್ರಿಂದ DC ಮತ್ತು DCP ಅವ್ರ ಗಮನಕ್ಕೆ ಪ್ರತಿನಿತ್ಯದನ್ನು ನಾನು ತಂದಿದ್ದೆ.
ಓಕೆ, ಆ ಕಾರಣಕ್ಕಾಗಿ DC ಅವರು ಅದನ್ನು ಪರಿಶೀಲನೆ ಮಾಡಿನೇ ಆ ಥರ ಅವರು ರಿಪೋರ್ಟ್ ಕೊಟ್ಟಿದ್ರು. ಅದು ಸ್ಟೇಟ್ ಆಫೀಸಿಗೆ ಹೋಗಿತ್ತು, ಅದೇನಿಲ್ಲ ಅಂತ ಕ್ಲಿಯರ್ ಆಯಿತು.
ಮತ್ತು ಇನ್ನೊಂದು ತಮ್ಮ ಮೇಲೆ ಇರ್ತಕ್ಕಂಥ ಗಂಭೀರ ಆರೋಪ ಏನಪ್ಪ ಅಂದ್ರೆ ಮೇಡಮ್ ಅವರ, ಏನು ಈ ಬಾಲಮಂದಿರದಲ್ಲಿ ಊಟವನ್ನು ಕದ್ಬಿಟ್ಟು ತಾವು ಮನೆಗೆ ಒಯ್ತಾ ಇದ್ದೀರಿ ಅಂತಕ್ಕಂಥ ಒಂದು ಆರೋಪ ಬಂದಿರತಕ್ಕಂಥದ್ದು. ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ತಾವು ಏನು ಸ್ಪಷ್ಟೀಕರಣ ಕೊಡ್ತೀರಾ?
ನಮ್ಮ ಮನ್ಯಾಗ ನಾ ಇರೋದೇ ಒಬ್ಬಾಕೆ ಇರ್ತೀನಿ, ಇಲ್ಲಿಂದ ತುಡುಗು ಮಾಡಿ ತಿನ್ನುವಂಥ ಪ್ರಮೇಯ ನನಗೇನು ಬಂದಿಲ್ಲ. ಆಮೇಲೆ ಇಲ್ಲಿ ಸಿಬ್ಬಂದಿ ಬಳಸ್ಕೋತೀನಿ ಅಂತ ಹೇಳ್ಯಾರ ಅವರು. ನಾ ಒಬ್ಬಾಕೆ ಇರ್ತೀನಿ ಅಂದ್ರೆ ನನ್ನ ಮನೆ ನನಗೆ ಕೆಲಸ ಇಲ್ಲ, ಇವ್ರಿಗೆ ಎಲ್ಲಿಂದ ಕೆಲಸ ಕೊಡಲಿ, ಏನು ಕೆಲಸ ತಗೊಳ್ಳಿ ಹೇಳ್ರಿ. ನಾನು ಯಾವುದು ಆ ಸಿಬ್ಬಂದಿ ಬಳಸ್ಕೊಳ್ಳೋದಾಗಲಿ ಅಥವಾ ಇಲ್ಲಿ ಊಟ ಒಯ್ದು ತಿನ್ನೋದಾಗಲಿ ಇಲ್ಲ. ಇನ್ನೂ ಹಂಗೆ ಏನಾರ ಬಂದ್ರೆ ನಾನು ಹೇಳ್ಬಾರ್ದು. ನನ್ನ ಮನೆಯಿಂದ ನನ್ನ ಮಕ್ಳಿಗೆ ಏನು ಸಾಧ್ಯತೆ ಐತೆ ಅದನ್ನು ನನ್ನ ಮನಸಾಪೂರ್ವಕವಾಗಿ ನನ್ನ ಆತ್ಮತೃಪ್ತಿಗೆ ನಾನು ಮಾಡ್ತೀನಿ. ಮಾಡೀನಿ ಅಂತದು ಈ ಮಾಧ್ಯಮದೊಂದು ನಾ ಹೇಳೋದಿಲ್ಲ, ಹೇಳಬಾರ್ದು.
ಮೇಡಮ್ ಅವರ, ಈಗ ತಮ್ಮ ಕುರಿತು ಒಂದು ತಮ್ಮ ಮೇಲೆ ಸಾಕಷ್ಟು ಆರೋಪಗಳ ಸುರಿಮಳೆ ಮಾಡಿಕೆಟ್ಟು ಒಂದು ಖಾಸಗಿ ಯೂಟ್ಯೂಬ್ ವಾಹಿನಿಯಲ್ಲಿ ತಮ್ಮ ವಿರುದ್ಧವಾಗಿ ಒಂದು ಸುದ್ದಿ ಪ್ರಸಾರ ಆಯಿತು. ಸೊ ಈ ಒಂದು ಪ್ರಸಾರ ಆಗಿರ್ತಕ್ಕಂಥ ಸುದ್ದಿಗೆ ಸಂಬಂಧಪಟ್ಟಂತೆ ಆ ಸುದ್ದಿ ವಾಹಿನಿಯ ಸಂಪಾದಕರಾಗಿರ್ತಕ್ಕಂಥವ್ರು ತಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ಈ ಸುದ್ದಿ ಪ್ರಸಾರ ಆದಮೇಲೆ ತಾವು ಅವರನ್ನು ಏನಾದರೂ ಕಾಂಟ್ಯಾಕ್ಟ್ ಮಾಡಿಕ್ಯಾಟು ಸ್ಪಷ್ಟೀಕರಣವನ್ನು ಕೇಳ್ತಕ್ಕಂಥದ್ದು ಅಥವಾ ನೀವು ಕೊಡ್ತಕ್ಕಂಥ ಪ್ರಯತ್ನ ಏನಾದರೂ ಮಾಡಿರ್ತಕ್ಕಂಥದ್ದು ಇದೆಯಾ ಮೇಡಮ್?
ಅವ್ರು ನನಗೇನು ಕಾಂಟ್ಯಾಕ್ಟ್ ಮಾಡಿಲ್ಲ. ಆ ಮನುಷ್ಯ ಏಕಪಕ್ಷೀಯವಾಗಿ ಯಾಕೆ ಮಾಡಿದ್ನೋ ಗೊತ್ತಿಲ್ಲ. ಅಲ್ಲಿ ನಮ್ಮ ಹೈಯರ್ ಅಧಿಕಾರಿಗಳದ್ದು ಒಂದು ಸ್ಟೇಟ್ಮೆಂಟ್ ತೊಗೊಳೋಣ, ಅವ್ರು ತೊಗೊಂಡಾದ್ಮೇಲಾದರೂ ನಾನು ಕೇಳ್ಬೋದಿತ್ತು, ಕೇಳಿಲ್ಲ. ಅದಕ್ಕೆ ನಮ್ಮ ಹೈಯರ್ ಆಫೀಸರ್ ನನ್ನ ಬಗ್ಗೆ ಮಾತಾಡಿದಕ್ಕೆ ನಾನು ಅವ್ರಿಗೆ ಸ್ಪಷ್ಟೀಕರಣ ಕೇಳಿದ್ದೀನಿ. ಅವ್ರು ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ಆ ಚಾನಲ್ ಮೇಲೆ ನಾನು ಮಾನನಷ್ಟ ಮೊಕದ್ದಮೆ ಹಾಕಕ್ಕೆ ನಾನು ತಯಾರಿದ್ದೀನಿ. ಯಾವನೋ ಕೈಲಾಗ್ದವನು ಕೊನೆಯದಾಗಿ ಅಪಪ್ರಚಾರ ಮಾಡ್ತಾನಂದ್ರೆ ಮಾಧ್ಯಮದವರು ಅದನ್ನೆಲ್ಲ ಏಕಪಕ್ಷೀಯವಾಗಿ ಪ್ರಸಾರ ಮಾಡೋದು ತಪ್ಪಲ್ಲ. ಅದು ಒಬ್ಬ ಮಹಿಳಾ ಅಧಿಕಾರಿ ಬಗ್ಗೆ ಮಾತಾಡಬೇಕಾದಾಗ ಅವನು ಯೋಚನೆ ಮಾಡಬೇಕಿತ್ತು. ಮಾಡ್ದೇನೆ ಅವ್ನು ಹೆಂಗೆ ಪ್ರಸಾರ ಮಾಡ್ದ? ಅವನ ಮೇಲೆ ನಾನು ಮಾನನಷ್ಟ ಮೊಕದ್ದಮೆ ಹಾಕಕ್ಕೆ ನಾನು ರೆಡಿ ಇದ್ದೀನಿ.
ಎಲ್ಲ ಮಾಧ್ಯಮದವರು ಅದೇ ರೀತಿ ಇರಲ್ರಿ ಮೇಡಮ್ ಅವರ. ಯಾಕಪ್ಪ ಅಂದ್ರೆ ಆ ಸ್ಪಷ್ಟೀಕರಣ ಕೇಳಬೇಕಂತ ಉದ್ದೇಶಕ್ಕೆ ನಾವು ಕೂಡ ಬಂದಿರತಕ್ಕಂಥದ್ದು. ಸೊ ನಮ್ಮ ಮಾಧ್ಯಮದವರ ಉದ್ದೇಶನೇ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ವರದಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಸರ್ಕಾರಿ ಬಾಲ ಮಂದಿರದ ಅಧೀಕ್ಷಕರಾಗಿರ್ತಕ್ಕಂಥ ಜಯಮಾಲ ಎಸ್ ದೊಡಮನಿ ಅವರು ಹೇಳಿರ್ತಕ್ಕಂಥದ್ದು. ಹಾಗಾದ್ರೆ ಅದೇ ಸರ್ಕಾರಿ ಬಾಲಕರ ಬಾಲ ಮಂದಿರದಲ್ಲಿ ಕೆಲಸ ಮಾಡ್ತಕ್ಕಂಥ ಇನ್ನೋರ್ವ ಸಿಬ್ಬಂದಿ ಏನ್ ಹೇಳ್ತಾರೆ ಕೇಳೋಣ ಬನ್ನಿ ನೋಡಿ.
ಮೇಡಮ್ ಅವರ, ತಾವು ಈ ಬಾಲಮಂದಿರದಲ್ಲಿ ಕೆಲಸ ಮಾಡ್ಲಿಕ್ಕತ್ತು ಎಷ್ಟು ವರ್ಷ ಆಯಿತು?
ನಾವು 20 ವರ್ಷ ಆಯಿತು ಸರ್.
ಈಗ 20 ವರ್ಷದಿಂದ ನೀವು ಸಾಕಷ್ಟು ಅಧೀಕ್ಷಕರನ್ನು ನೋಡಿರ್ತಕ್ಕಂಥದ್ದು. ಈಗ ಈ ಏನು ಜಯಮಾಲ ದೊಡಮನಿ ಅಂತಕ್ಕಂಥ ಏನು ಅಧೀಕ್ಷಕರಿದಾರಲ್ಲ, ಅವರ ಕುರಿತು ಕೆಲವೊಂದಿಷ್ಟು ಆರೋಪಗಳು ಮೂಡಿ ಬಂದಿರತಕ್ಕಂಥದ್ದು. ಈ ಆರೋಪಗಳಿಗೆ ಸಂಬಂಧಪಟ್ಟಂತೆ ನೀವು ನೋಡ್ದಂಗೆ ಈ ಅಧೀಕ್ಷಕರು ಹೇಗಿದ್ದಾರೆ, ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು?
ನಮ್ಗೆ ಚಲೋ ಅದಾರ ಅವರು, ಏನು ಇದು ಇಲ್ಲ. ಅವ್ರು ಬಂದ್ಮೇಲೆ ನಮ್ಗೆ ಸವ್ಲತ್ತು ಆಗೈತೆ, ಎಲ್ಲ ಟೈಮಿಂಗ್ ಗೀಮಿಂಗ್ ಎಲ್ಲ ಆಗೈತೆ. ಅಂಥವ್ರು ಏನು ಕಂಡು ಬಂದಿಲ್ಲ ನಮ್ಗೆ. ನಮ್ಗೆ ಚಲೋ ಇದ್ದಾರೆ.
ಈಗ ನಿಮ್ಮ ಬಾಲಮಂದಿರದಲ್ಲೇ ಕೆಲಸ ಮಾಡಿರ್ತಕ್ಕಂಥ ಒಬ್ಬರು ಸಿಬ್ಬಂದಿಯವರು ಅವ್ರ ಮೇಲೆ ಸಾಕಷ್ಟು ಆರೋಪಗಳನ್ನು ಮಾಡಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ಅವರು ಮಾಡಿರ್ತಕ್ಕಂಥ ಆರೋಪಗಳು ಸುಳ್ಳ ಅಥವಾ ನಿಜನಾ ನಿಮ್ಮ ಪ್ರಕಾರ?
ಸುಳ್ಳು ಅವ್ರು ಮಾಡಿದ್ದು ಎಲ್ಲ, ನಿಜ ಏನಿಲ್ಲ, ಸುಳ್ಳು ಮಾಡ್ಯಾರ ಅವ್ರು.
ಈಗ ಮತ್ತು ನೀವು ನೋಡ್ದಂಗೆ ಯಾವ ರೀತಿಯಾಗಿ ಮಕ್ಕಳ ಜೊತೆ ಒಡನಾಟವನ್ನು ಹೊಂದಿರತಕ್ಕಂಥದ್ದು, ಈ ಏನು ಬಾಲಮಂದಿರದ ಸಿಬ್ಬಂದಿಗಳ ಜೊತೆ ಒಡನಾಟವನ್ನು ಹೊಂದಿರತಕ್ಕಂಥದ್ದು ಈಗಿರ್ತಕ್ಕಂಥ ಅಧೀಕ್ಷಕರಾಗಿರ್ತಕ್ಕಂಥ ಜಯಮಾಲಾ ದೊಡ್ಡಮನಿಯವರು ಮೇಡಮ್?
ಚಲೋ ಅದ್ರ, ಮಕ್ಳ ಜೊತೆ ಚಲೋ ಅದ, ಸಿಬ್ಬಂದಿ ಜೊತೆ ಚಲೋ ಇದ್ದಾರೆ, ಎಲ್ಲರ ಜೊತೆ ಚಲೋ ಇದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿರ್ತಕ್ಕಂಥ ಸಿಬ್ಬಂದಿಗಳ ಜಯಮಾಲಾ ದೊಡ್ಡಮನಿಯವರು ಕುರಿತು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೂ 3 ಜನ ಸಿಬ್ಬಂದಿಗಳು ಇಲ್ಲಿ ಇರ್ತಕ್ಕಂಥ ಅವ್ರನ್ನೂ ಮಾತಾಡ್ಸೋಣ ಬನ್ನಿ. ಮೇಡಮ್ ಅವರ, ತಾವು ಈ ಬಾಲಮಂದಿರದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾ ಅಡ್ಗೆ ಸಹಾಯಕಿ ಅಂತ ಬಂದಿದ್ದೆ ರೀ ಸರ. ಆಮೇಲೆ ಅವರು ಈ ಥರ ಕೆಲಸ ಮಾಡಂತ್ಲೇನ ಅವರು ಹೊರಗೆ ಹಾಕಿ ಇವ್ರನ್ನ ತೊಗೊಂಡ್ರು. ನಾ ಈಗ ಅಡ್ಗೆ ಕುಕ್ಕು, ಅವ್ರು ಸಹಾಯಕಿ ಆಗ್ಯಾರ. ಅದಕ್ಕಂತ ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಅವ್ರು ಏನೋ ತಪ್ಪು ಮಾಡಿದ್ರೆ ಮೇಡಮ್ಮವ್ರು ಹೇಳ್ತಾರೆ ನಮ್ಗೆ ತಿದ್ಕೊಂಡು ಹೋಗೋದು, ತಿದ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಅಲ್ಲ. ಮಕ್ಕಳನ್ನ ಬಿಟ್ಟು ಬಂದು ಇವ ನಮ್ಮ ಮಕ್ಳು ತಂದು ನಾವು ಮಾಡ್ಕೋಬೇಕಲ್ಲ. ಅವ್ರು ಹೇಳಿದ್ರಲ್ಲಿ ತಪ್ಪೇನಿಲ್ಲ.
ಇವಾಗ ನಿಮ್ಮ ಜೊತೆ ಕೆಲಸ ಮಾಡಿರ್ತಕ್ಕಂಥ ಸಿಬ್ಬಂದಿ ಅವರೇ ಹೇಳ್ತಾ ಇರ್ತಕ್ಕಂಥದ್ದು, ನನಗೆ ಅನ್ಯಾಯ ಆಗಿರ್ತಕ್ಕಂಥದ್ದು, ನನಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು, ಕಚೇರಿ ಅಧೀಕ್ಷಕರು ನನಗೆ ಅನ್ಯಾಯ ಮಾಡಿದಾರ ಅಂತಕ್ಕಂಥ ಒಂದು ಮಾತನ್ನು ಅವರು ಆರೋಪ ಮಾಡಿರ್ತಕ್ಕಂಥದ್ದು ನಾವು ಒಂದು ಖಾಸಗಿ ಯೂಟ್ಯೂಬ್ ವಾಹಿನಿಯಲ್ಲಿ ನೋಡಿರ್ತಕ್ಕಂಥದ್ದು ರೀ ಮೇಡಮ್ ಅವರ. ಹಾಗಾದ್ರೆ ನಿಮ್ಮ ಪ್ರಕಾರ ನಿಜವಾಗಲೂ ಕಚೇರಿ ಅಧೀಕ್ಷಕರು ಅನ್ಯಾಯ ಮಾಡೇ ಅಲ್ವಾ?
ಮಾಡಿಲ್ಲ ರೀ. ಇವ್ರು ನಮ್ಮ ಮೇಡಮವ್ರು ಮಾಡಿಲ್ಲ ರೀ. ಅವರು ಕೆಲಸ ಮಾಡುವಲ್ಲಿ ತಪ್ಪು ಕಂಡು ಬಂತು ರೀ, ಅವ್ರು ಹೇಳ್ಯಾರ ನಮ್ಮ ಮೇಡಮವ್ರು. ಅದು ತಿದ್ಕೊಂಡು ಹೋಗೋದು ನಮ್ಮ ಕೆಲಸಕ್ಕೆ ತಿದ್ಕೊಲಿಲ್ಲ ರೀ.
ಅಂದ್ರೆ ಏನೇನು ತಪ್ಪುಗಳು ಕಂಡು ಬಂತು?
ಇದ್ರಿ ಸ್ವಸ್ಥ ಮಾಡುವಲ್ಲಿ, ತರಕಾರಿ ಹಿಂಗೆ ತೊಳೆದು ಹಾಕುವಲ್ಲಿ ಮಕ್ಕಳು ಅದನ್ನ ನೋಡಿ ಮೇಡಮವ್ರ ಮುಂದೆ ಹೇಳಿದ್ರು, ಸ್ವಚ್ಛ ಮಾಡಲ್ಲ ಅಮ್ಮ, ಬೇಡ ನಮ್ಗೆ ತಂದು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ. ಏನು ಈ ಒಂದು ವಿವಾದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಬಾಲಕರ ಬಾಲಮಂದಿರ ಕಚೇರಿಯ ಅಧೀಕ್ಷಕರಾಗಿರ್ತಕ್ಕಂಥ ಏನ್ ಜಯಮಾಲ ಎಸ್ ದೊಡಮನಿಯವರು ಈಗಾಗಲೇ ಕಾನೂನು ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯ ಲಿಖಿತ ರೂಪದ ದೂರುಗಳನ್ನು ತಯಾರು ಮಾಡಿಟ್ಟುಕೊಂಡಿರ್ತಕ್ಕಂಥದ್ದು. ಬಾಗಲಕೋಟೆಯ ಪೊಲೀಸ್ ಅಧೀಕ್ಷಕರು ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತಾಡಿ ಏನು ಮಾನಹಾನಿಗೆ ಹಾಗೂ ತಮ್ಮ ಒಂದು ವೈಯಕ್ತಿಕ ಪ್ರತಿಷ್ಠೆಗೆ ಧಕ್ಕೆ ತಂದಿರತಕ್ಕಂಥವ್ರು ಯಾರೇ ಆಗಲಿ ಅವ್ರನ್ನ ಬಿಡಲ್ಲ ಅಂತಕ್ಕಂಥ ಒಂದು ಮಾತನ್ನ ಹೇಳಿದಾರ. ಹಾಗಾದ್ರೆ ಇದು ಇನ್ನು ಎಲ್ಲಿಗೆ ಹೋಗಿ ಹತ್ತುತ್ತೆ, ಅವರ ಹೋರಾಟ ಹೇಗೆ ಮುಂದುವರಿಯುತ್ತೆ, ಅನ್ಯಾಯ ಆಗಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಇದನ್ನು ಯಾವ ರೀತಿಯಾಗಿ ಎದುರಿಸ್ತಾರೆ, ತಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಯಾವ ರೀತಿಯಾಗಿ ಅವರು ಕಾನೂನು ಹೋರಾಟದ ಮೂಲಕ ನ್ಯಾಯವನ್ನು ಪಡ್ಕೋತಕ್ಕಂಥ ಕೆಲಸ ಮಾಡ್ತಾರೆ, ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ ಕಾದು ನೋಡೋಣ. ಹೀಗೆ ನೋಡ್ತಾರೆ JOURNALIST HANAMANTH AIHOLE. ನಮಸ್ಕಾರ.